Nammane Thindi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋಂಥದ್ದು ಹೋಮ್ ಮೇಡ್ ಮಿಕ್ಸ್ಚರ್, ಮನೆಯಲ್ಲೇ ಮಾಡೋ ಅಂಥ ಮಿಕ್ಸ್ಚರು. ಇದು ತುಂಬ ಸುಲಭವಾಗಿ ಮಾಡೋ ಅಂಥದ್ದು. ಹೇಗೆ ಮಾಡೋದು, ಇದಕ್ಕೆ ಎಷ್ಟೆಷ್ಟು ಪದಾರ್ಥಗಳು ಯಾವ್ಯಾವ ಅಳತೆಯಲ್ಲಿ ಹಾಕಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ ಒಮ್ಮೆ ನೋಡ್ಕೊಳ್ಳೋಣ. ಸೇವಿಗೆ ಹಿಟ್ಟು ಕಲಿಸ್ಕೊಳ್ಳಿಕ್ಕೆ ಇಲ್ಲೊಂದು ಬಟ್ಲು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಎರಡು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತೀನಿ. ಎರಡು ಕಪ್ಪು ಕಡಲೆ ಹಿಟ್ಟಿಗೆ ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಖಾರ ಸೇವು ತುಂಬ ಗರಿಗರಿಯಾಗಿ ಬರುತ್ತೆ. ಹಸಿಮೆಣ್ಸಿನ ಪುಡಿ ಅರ್ಧ ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಅರಿಶಿನ ಸ್ವಲ್ಪ, ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಇಂಗು ಹಾಕ್ಕೊಳ್ತಿದ್ದೀನಿ. ಕಾಲು ಸ್ಪೂನ್ನಷ್ಟು ಓಂ ಕಾಳನ್ನು ಹಾಕ್ಕೊಳ್ತಿದ್ದೀನಿ. ಇದನ್ನು ಅಂಗೈಯಲ್ಲಿ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಉಜ್ಜಿಬಿಟ್ಟು ಹಾಕ್ಕೊಳ್ತೀನಿ. ಘಮ್ಮಂತ ಪರಿಮಳ ಬರುತ್ತೆ. ಈಗ ಇದಿಷ್ಟನ್ನು ಒಂದ್ಸರಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಹಿಟ್ಟೆಲ್ಲ ಬೆರೆಸ್ಕೊಂಡಿದ್ದಾದಮೇಲೆ ಈಗ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಿದ್ದೀನಿ. ಈಗ ಸ್ಪೂನಲ್ಲಿ ಒಂದ್ಸರಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಸೊ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿಗಿನ ಸ್ವಲ್ಪ ಮೆತ್ತಗಿರಬೇಕು, ಆ ರೀತಿ ಈ ಹಿಟ್ಟನ್ನು ಕಲಿಸ್ಕೋಬೇಕೀಗ. ಹಿಟ್ಟು ರೆಡಿಯಾಗಿದೆ. ಇಷ್ಟು ಸಾಫ್ಟಾಗಿ ಕಲಿಸ್ಕೋಬೇಕು. ಕೈಗೆ ಈ ರೀತಿ ಅಂಟ್ತಾ ಇರಬೇಕು. ಇಷ್ಟಾದರೆ ಸಾಕು. ಇಲ್ಲಿ ಚಕ್ಲಿ ಒರಳನ್ನು ಇಟ್ಕೊಂಡಿದ್ದೀನಿ. ಇದಕ್ಕಿವಾಗ ಎಣ್ಣೆ ಹಚ್ಕೊಳ್ಳೋಣ. ಇದು ಮೀಡಿಯಮ್ ಸೈಜಿನ ಹೋಲ್ಗಳಿರುವಂಥ ಬಿಲ್ಲೆ ಇದು. ಇದರಲ್ಲಿ ದೊಡ್ಡ ಸೈಜಿಂದು ಬರುತ್ತೆ, ಸಣ್ಣದು ಬರುತ್ತೆ. ಅದೆಲ್ಲದಕ್ಕಿಂತನೂ ಈ ಮೀಡಿಯಮ್ ಸೈಜಿಂದಾದರೆ ತುಂಬ ಚೆನ್ನಾಗಿರುತ್ತೆ ಸೇವು. ಇದಕ್ಕಿವಾಗ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳೋಣ. ಇದಕ್ಕೂ ಅಷ್ಟೇ ಒಳಗಡೆ ಎಲ್ಲ ಎಣ್ಣೆ ಹಚ್ಕೊಳ್ತೀನಿ. ಎಣ್ಣೆ ಹಚ್ಕೊಂಡಿದ್ದಾಗಿದೆ. ಇದರೊಳಗಡೆಗೆ ಹಿಟ್ಟನ್ನು ನಾನು ಈ ರೀತಿ ಓವಲ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಇದನ್ನು ಇದರೊಳಗಡೆಗೆ ಹಾಕೋಣ. ಇದನ್ನು ಇವಾಗ ಕ್ಲೋಸ್ ಮಾಡ್ಕೊಳ್ಳೋಣ. ಈಗ ಒಂದ್ಸರಿ ಒತ್ತಿ ತೋರಿಸ್ತೀನಿ ನೋಡಿ. ಇಷ್ಟು ಈಸಿಯಾಗಿ ಹಿಟ್ಟು ಬರಬೇಕು, ಅಷ್ಟು ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಂಡಿರಬೇಕು. ಈಗ ಎಣ್ಣೆ ಬಿಸಿಯಾಗಿದೆ, ಆ ಎಣ್ಣೆಗೆ ಇದನ್ನು ಹಾಕೋಣ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ನೀಟಾಗಿ ರೌಂಡ್ ಶೇಪಲ್ಲೇ ಒತ್ಕೊಳ್ಳೋಣ. ಅಂದರೆ ತಿರುವು ಹಾಕಲಿಕ್ಕೆ ಮತ್ತು ತೆಕ್ಕೊಳ್ಳಿಕ್ಕೆ ಎರಡಕ್ಕೂ ಅನುಕೂಲ ಆಗುತ್ತೆ. ಒಂದು ಲೇಯರ್ ಆದರೆ ಸಾಕು ಇದು. ಈ ರೀತಿ ಬಬಲ್ಸ್ ಬರ್ತಾ ಇದೆಯಲ್ಲ, ಇದೆಲ್ಲ ಸ್ವಲ್ಪ ಕಡಿಮೆ ಆಗಬೇಕು. ಆವಾಗ ಇದನ್ನು ತಿರುಗಿಸಿ ಹಾಕೋಣ. ಎಣ್ಣೆ ತುಂಬ ಕಾದಿರಬಾರ್ದು, ಅಂದರೆ ಹೊಗೆ ಬರೋ ಅಷ್ಟೆಲ್ಲ ಕಾದಿರಬಾರ್ದು. ಹಾಕಿದ ತಕ್ಷಣವೇ ಸೀದು ಹೋಗ್ಬಿಡುತ್ತೆ. ಇವಾಗ ತಿರುಗಿಸಿ ಹಾಕೋಣ. ಇದು ಫ್ರೈ ಮಾಡ್ಕೋಬೇಕಾದ್ರೂ ತುಂಬ ದೊಡ್ಡ ಉರಿ ಇಟ್ಕೊಂಡು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಬೇಗ ಸೀದು ಹೋಗ್ಬಿಡುತ್ತೆ. ಹಾಗೆಯೇ ತುಂಬ ಬ್ರೌನ್ ಕಲರ್ ಆಗೋ ತನಕನೂ ಇದನ್ನು ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಕರೆಕ್ಟಾಗಿ ಆಗಿದೆ, ತೆಗೆದಿಡೋಣ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ಉಳಿದಿದ್ದೆಲ್ಲ ಮಾಡ್ಕೊಳ್ತೀನಿ. ಖಾರ ಸೇವ್ ಅಥವಾ ಖಾರ ಕಡ್ಡಿ ರೆಡಿಯಾಗಿದೆ. ಇದೊಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಖಾರ ಬೂಂದಿ ರೆಡಿ ಮಾಡ್ಕೊಳ್ಳೋಕ್ಕೆ ಆಗಲೇ ಹಿಟ್ಟು ಕಲಿಸ್ಕೊಂಡಿದ್ವಲ್ಲ, ಅದೇ ಬಟ್ಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಅಕ್ಕಿ ಹಿಟ್ಟು ಕಾಲು ಕಪ್ನಷ್ಟು ಹಾಕ್ಕೊಳ್ತಿದ್ದೀನಿ. ಕಾಲು ಸ್ಪೂನ್ ಹಸಿಮೆಣ್ಸಿನ ಪುಡಿ ಹಾಕ್ಕೊಳ್ತಿದ್ದೀನಿ. ಅರಿಶಿನ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಅಂದರೆ ಖಾರ ಸೇವ್ಗೂ ಹಾಕ್ಕೊಂಡಿದ್ದೀವಿ, ಈ ಖಾರ ಬೂಂದಿ ಮಾಡಲಿಕ್ಕೂ ಹಾಕ್ಕೊತಿದ್ದೀವಿ, ಮತ್ತು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋವಾಗಲೂ ಕೂಡ ಆವಾಗಲೂ ಉಪ್ಪು ಹಾಕ್ಕೊಳ್ತೀವಿ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಕಡಿಮೆನೇ ಉಪ್ಪು ಹಾಕ್ಕೊಳ್ಳಿ. ಹಿಂಗನ್ನು ಸೇರಿಸ್ಕೊಳ್ತಿದ್ದೀನಿ. ಒಂದೇ ಒಂದು ಚಿಟಿಕೆಯಷ್ಟು ಸೋಡಾನ ಹಾಕ್ಕೊಳ್ತಿದ್ದೀನಿ. ಈಗ ಇದೆಲ್ಲ ಒಂದ್ಸರಿ ಬೆರೆಸ್ಕೊಳ್ಳೋಣ. ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪನೂ ಗಂಟುಗಳಿರಬಾರ್ದು, ತುಂಬ ತೆಳ್ಳಗೂ ಮಾಡ್ಕೋಬಾರ್ದು, ತುಂಬ ಗಟ್ಟಿಯಾಗೂ ಕೂಡ ಮಾಡ್ಕೋಬಾರ್ದು. ಖಾರ ಸೇವಿಗೆ ಹಿಟ್ಟು ಕಲಿಸ್ಕೋಬೇಕಾದ್ರೆ ನಾನು ಕಾದಿರೋ ಅಂಥ ಎಣ್ಣೆಯನ್ನು ಹಾಕ್ಕೊಂಡಿದ್ದೆ. ಈ ಖಾರ ಬೂಂದಿ ಮಾಡ್ಕೊಳ್ಳೋಕ್ಕೆ ಎಣ್ಣೆ ಹಾಕ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನೋಡಿ, ಈ ರೀತಿ ಇಷ್ಟು ತೆಳ್ಳಗಿರಬೇಕು. ನಾವು ಬೋಂಡ ಹಿಟ್ಟು ಏನು ಕಲಿಸ್ತೀವಿ ಅದಕ್ಕಿಂತನೂ ತೆಳ್ಳಗೆ ಈ ರೀತಿ ದೋಸೆ ಹಿಟ್ಟಿನ ಹದದಲ್ಲಿ ಇರಬೇಕು. ಈಗ ಇದನ್ನು ಎಣ್ಣೆಗೆ ಹಾಕೋಣ. ಬೂಂದಿ ಕಾಳನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ಈ ರೀತಿ ಜಾಲರನ ತೊಗೊಂಡಿದ್ದೀನಿ. ಈ ಈ ರೀತಿ ಹೋಲ್ಗಳಿರೋ ಅಂಥದ್ದು ನೋಡಿ. ಜಾಲರ ಆದರೆ ಉದ್ದ ಕೈ ಇರುತ್ತೆ, ಹಾಗಾಗಿ ನಮಗೆ ಕೈಗೆ ಬಿಸಿ ತಗಲಲ್ಲ. ಈ ರೀತಿ ಇಟ್ಕೊಂಡು ಮಾಡ್ಕೋಬಹುದು. ಜಾಲರನ ತುಂಬ ಕೆಳಗೆ ಇಟ್ಕೊಂಡ್ರು ಕೂಡ ಈ ಎಣ್ಣೆ ಮೇಲೆ ಎಣ್ಣೆ ಬಿಸಿ ಬರ್ತಿರುತ್ತಲ್ಲ, ಆ ಹಬೆಗೇನೆ ಇದು ಹಿಟ್ಟು ಕೆಳಗಡೆಗೆ ನೀಟಾಗಿ ಬೀಳಲ್ಲ, ಹಿಟ್ಟು ಅಲ್ಲೇ ಗಟ್ಟಿಯಾಗಿಬಿಡುತ್ತೆ. ಸ್ವಲ್ಪ ಹೀಗೆ ಮೇಲ್ಭಾಗಕ್ಕೆ ಹಿಡ್ಕೊಂಡು ಹಾಕಬೇಕಾಗತ್ತೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಹಿಟ್ಟು ಹಾಕೋಣ. ಹೀಗೆ ಅಗಲವಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡಿದ ತಕ್ಷಣ ಈ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಒಂದೇ ಕಡೆ ಬೀಳುತ್ತೆ. ಇಷ್ಟಾದರೆ ಸಾಕು. ಈಗ ಬಬಲ್ಸು ಕಡಿಮೆ ಆಗಲಿ, ಆಮೇಲೆ ತಿರುಗಿಸಿ ಹಾಕ್ಕೊಳ್ಳೋಣ. ಉರಿ ತುಂಬ ಜೋರಾಗಿ ಇಟ್ಕೊಳ್ಳೋಕೆ ಹೋಗಬೇಡಿ, ಅಂದರೆ ಬೇಗನೆ ಸೀದು ಹೋಗ್ಬಿಡುತ್ತೆ. ಇನ್ನು ನೀವು ಈ ರೀತಿ ಪ್ರತಿ ಸರಿ ಹಾಕೊಂಡ್ಮೇಲೆನೂ ಆ ಜಾಲರನ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಈ ಬಿಸಿಗೆ ಹಿಟ್ಟು ಗಟ್ಟಿಯಾಗಿ ಹೋಗ್ಬಿಟ್ಟಿರುತ್ತೆ. ನಾವು ಮತ್ತೆ ಹಿಟ್ಟು ಹಾಕ್ಕೊಂಡಾಗ ಈ ರೀತಿ ಬೂಂದಿ ಕಾಳು ಬೀಳೋದೇ ಇಲ್ಲ, ಗಟ್ಟಿಯಾಗಿ ಅಲ್ಲೇ ಕಚ್ಕೊಂಡು ಬಿಡುತ್ತೆ. ಬೂಂದಿ ರೆಡಿಯಾಗಿದೆ ನೋಡಿ, ಬಬಲ್ಸ್ ಬರೋದೆಲ್ಲ ನಿಂತು ಹೋಗಿದೆ. ಈಗ ಇದನ್ನು ತೆಕ್ಕೊಳ್ಳೋಣ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಇದೇ ರೀತಿ ಉಳಿದಿದ್ದೆಲ್ಲ ಮಾಡ್ಕೊಳ್ತೀನಿ. ಈಗ ನೋಡಿ ಖಾರ ಬೂಂದಿ ಕೂಡ ರೆಡಿಯಾಗಿದೆ. ಸಣ್ಣ ಸಣ್ಣದು ಉಳ್ಕೊಂಡಿರುತ್ತಲ್ಲ, ಇದನ್ನೆಲ್ಲಾನು ಈ ರೀತಿ ಟೀ ಸೋಸೋದ್ರಲ್ಲಿ ತೆಗೆದುಬಿಡಿ, ಇಲ್ಲಾಂದರೆ ಅದೆಲ್ಲ ಸೀದು ಹೋಗಿ ಕಪ್ಪಗೆ ಆಗುತ್ತೆ. ಈ ಕಪ್ನಲ್ಲಿ ಒಂದು ಕಪ್ನಷ್ಟು ಹುರಿಗಡಲೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಮೂವತ್ತು ಸೆಕೆಂಡು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ತೆಗೆದುಬಿಡ್ತೀನಿ.
ನೋಡಿ, ಈ ರೀತಿ ಆದರೆ ಸಾಕು. ಈಗ ಒಂದು ಕಪ್ನಷ್ಟು ಕಡಲೆ ಬೀಜ ಹಾಕ್ಕೊಳ್ತಿದ್ದೀನಿ. ಅಂದರೆ ನಾನು ಎಲ್ಲ ಒಂದೇ ಕಪ್ನಲ್ಲಿ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಕಡಲೆ ಬೀಜ ಎಲ್ಲದನ್ನು ಒಂದೇ ಕಪ್ನಲ್ಲಿ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಇವಾಗ ಸ್ವಲ್ಪ ಕೆಂಪಗಾಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಉರಿ ದೊಡ್ಡದು ಮಾಡ್ಕೊಳಕ್ಕೆ ಹೋಗಬೇಡಿ. ದೊಡ್ಡದು ಮಾಡಿಕೊಂಡ್ರೆ ಮೇಲ್ಗಡೆ ಎಲ್ಲ ಬೇಗ ಕೆಂಪಗಾಗಿರುತ್ತೆ, ಒಳಗಡೆ ಹಸಿ ಹಸಿಯಾಗಿ ಹಾಗೆ ಇರುತ್ತೆ. ಹಾಗಾಗಿ ನೋಡಿ, ಈ ರೀತಿ ಚಿಟಪಟ ಅಂತಿರಬೇಕು. ಇದೊಂದು ಸ್ವಲ್ಪ ಚಿಟಪಟ ಅನ್ನೋದೆಲ್ಲ ನಿಲ್ಲಬೇಕು, ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಕಡಲೆ ಬೀಜ ಫ್ರೈ ಆಗಿದೆ, ತೆಗೆದುಬಿಡೋಣ. ನೋಡಿ, ಇಷ್ಟಾದರೆ ಸಾಕು. ಈಗ ಒಂದು ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕಪ್ನಷ್ಟು ಹಾಕ್ಕೊಳ್ತೀನಿ. ಉರಿ ಸ್ವಲ್ಪ ಜೋರಾಗಿರಬೇಕು ಇದನ್ನು ಹಾಕ್ಕೋಬೇಕಾದ್ರೆ. ಅದೇ ಮೀಡಿಯಮ್ ಫ್ಲೇಮ್ನಲ್ಲಿ ಎಣ್ಣೆ ಕೂಡ ಚೆನ್ನಾಗಿ ಕಾದಿರಬೇಕು. ಹಾಗೆ ಕಾದಿದ್ರೆ ಮಾತ್ರ ಅವಲಕ್ಕಿ ಈ ರೀತಿ ಅರಳಾಗುತ್ತೆ ಚೆನ್ನಾಗಿ. ಇಲ್ಲ ಅಂದರೆ ಅವಲಕ್ಕಿ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ ಅಷ್ಟೇ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ಇದನ್ನು ತೆಗೆಯೋಣ. ಈಗ ನೀವೇ ನೋಡ್ಬೋದು, ನೋಡಿ ಅವಲಕ್ಕಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಕೊನೆಯಲ್ಲಿ ಈಗ ಐದು ಎಸಳು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತಿದ್ದೀನಿ. ನಾನಿಲ್ಲಿ ಕಡ್ಡಿ ಸಮೇತನೇ ಹಾಕ್ಕೊಳ್ತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಹಸಿಯಾಗಿರುವಾಗಲೇ ತೆಗಿಲಿಕ್ಕೆ ಹೋಗಬೇಡಿ. ನಿಮಗೆ ಬೆಳ್ಳುಳ್ಳಿ ಬೇಕು ಅಂದರೆ ಬೆಳ್ಳುಳ್ಳಿ ಕೂಡ ಹಾಕೋಬಹುದು. ನಾನಿಲ್ಲಿ ಬೆಳ್ಳುಳ್ಳಿ ಉಪಯೋಗಿಸ್ತಾ ಇಲ್ಲ. ಅದಲ್ಲದೆ ಗೋಡಂಬಿ ಬೇಕಿದ್ರೂ ಕೂಡ ಗೋಡಂಬಿನೂ ಇದೇ ರೀತಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಈ ಕರ್ಬೇವಿನ ಸೊಪ್ಪನ್ನು ತೆಗೆಯೋಣ. ಕರ್ಬೇವಿನ ಸೊಪ್ಪನ್ನು ಕಡ್ಡಿ ಸಮೇತ ಹಾಕಿದ್ರು ಕೂಡ ನೋಡಿ ಎಲೆಗಳೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಈಗ ನೋಡಿ, ಇಷ್ಟು ಫ್ರೈ ಆಗಬೇಕು, ಇಷ್ಟು ಚೆನ್ನಾಗಾಗಬೇಕು, ಗರಿಗರಿಯಾಗಿರುತ್ತೆ. ಈಗ ಇದೆಲ್ಲ ತೆಕ್ಕೊಳ್ತೀನಿ. ಅವಲಕ್ಕಿ, ಹುರ್ಗಡ್ಲೆ, ಕಡಲೆ ಬೀಜ ಎಲ್ಲ ಹುರಿದಿರೋ ಅಂಥ ಕರ್ದಿರೋ ಅಂಥದ್ದನ್ನು ನಾನಿಲ್ಲಿ ತೂತು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎಣ್ಣೆ ಎಷ್ಟು ಇಳ್ಕೊಂಡಿದೆ ಅಂತ ಹೇಳಿ. ಈಗ ಇದನ್ನೊಂದು ಬೌಲ್ಗೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಬಾಣಲ ತೊಗೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಿದ್ದೀನಿ, ಅರ್ಧ ಸ್ಪೂನ್ ಹಸಿಮೆಣ್ಸಿನ ಪುಡಿ ಹಾಕ್ಕೊಳ್ತಿದ್ದೀನಿ. ಅದೇ ಬಿಸಿಯಾಗಿರುವಾಗಲೇ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಕೋಬೇಕು. ಉಪ್ಪು ಸ್ವಲ್ಪ, ಇಂಗು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಈಗ ಇದೆಲ್ಲನೂ ಒಂದ್ಸರಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈಗ ಬೆರೆಸಿರೋ ಅಂಥದ್ದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಳೋಣ. ಈಗ ಇದೇ ಬಾಣಲಕ್ಕೆ ಖಾರ ಸೇವನ್ನು ಹಾಕ್ಕೊಳ್ತಿದ್ದೀನಿ. ಇದನ್ನು ಈಗ ಈ ರೀತಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ, ಎಷ್ಟು ನೀಟಾಗಿ ಪುಡಿ ಆಗ್ತಾ ಇದೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಆಗೋ ಥರ ಮಾಡ್ಕೊಳ್ಳೋಣ ಅಷ್ಟೇ. ಈಗ ಈ ಖಾರ ಸೇವ್ಗೆ ಖಾರ ಬೂಂದಿ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ.
ಇದ್ರ ಜೊತೆಯಲ್ಲೇ ಇದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಈಗ ಒಂದ್ಸರಿ ನೀಟಾಗಿ ಇದನ್ನೆಲ್ಲ ಬೆರೆಸ್ಕೊಳ್ಳೋಣ. ನಾನು ಇದೆಲ್ಲನೂ ಈ ರೀತಿ ಕೈಯಲ್ಲೇ ಬೆರೆಸ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಾವು ಅಂಗಡಿಯಿಂದ ತರೋ ಅವಶ್ಯಕತೆಯೇ ಇಲ್ಲ, ಮನೆಯಲ್ಲೇ ಈ ರೀತಿ ಸೂಪರಾಗಿರುವಂಥ ಮಿಕ್ಸ್ಚರನ್ನು ರೆಡಿ ಮಾಡ್ಕೋಬೋದು. ಇನ್ನೂರು ಗ್ರಾಮ್ ಕಡಲೆ ಹಿಟ್ಟಲ್ಲಿ ನೋಡಿ ಇಷ್ಟು ಮಿಕ್ಸ್ಚರು ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದನ್ನು ಒಂದು ಏರ್ ಟೈಟ್ ಡಬ್ಬಿಲಿ ಹಾಕಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಮಿಕ್ಸ್ಚರು ರೆಡಿಯಾಗಿದೆ. ಸುಮಾರು ನೂರೈವತ್ತರಿಂದ ಇನ್ನೂರು ಗ್ರಾಮ್ ಕಡಲೆ ಹಿಟ್ಟಲ್ಲಿ ಇಷ್ಟು ಮಿಕ್ಸ್ಚರು ರೆಡಿಯಾಗಿದೆ. ಮನೆಯಲ್ಲೇ ಮಾಡಿರುವಂಥದ್ದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆಯೇ ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ನಬಹುದು, ಹೊರಗಡೆ ಹೋಗಿ ತರಬೇಕಾದ ಅವಶ್ಯಕತೆಯೇ ಇಲ್ಲ. ನೀವು ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಫ್ರೆಂಡ್ಸು ರಿಲೇಟಿವ್ಸ್ಗೆ ಈ ರೆಸಿಪಿ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ ಲೈಕ್ ಮಾಡಿ. Thank you.